ಇವತ್ತು ನಾವು ಏನು ರಾಜ್ಯ ಸರ್ಕಾರ ಬಂದ ತಕ್ಷಣ ಜೂನಲ್ಲೇ ನಾವು ಕೊಟ್ವಿ, ಕುರುಬರ ಅಭಿವೃದ್ಧಿ ನಿಗಮ ಮಾಡಿ ಅಂತ ಕೊಟ್ವಿ, ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅರ್ಜಿ ಕೊಟ್ವಿ, ಇವತ್ತು ರಿಸೀವ್ಡ್ ಆಗಿ ಅಲ್ಲಿ ಬಿದ್ದಿದೆ. ಸಂಗೊಳ್ಳಿ ರಾಯಣ್ಣನ ಫೋಟೋಗಳನ್ನು ಆದೇಶ ಮಾಡಿ ಅಂತ ಕೊಟ್ವಿ, ಇವತ್ತು ಅಲ್ಲೇ ಇದೆ. ಏನು ಹೇಳಿದ್ರು ಏನೂ ಆಗ್ತಾ ಇಲ್ಲ. ಯಾವತ್ತಿಗೂ ಅಷ್ಟೇ, ಯಾವ ರಾಜಕಾರಣಿಗಳಾಗಲಿ ರಾಜಕೀಯ ಪಕ್ಷಗಳಾಗಲಿ ಇಲ್ಲಿಂದ ನಮಗೆ ಲಾಭ ಆಗುತ್ತೆ ಅನ್ನೋದಿದೆ ಎಲ್ಲನೂ ಮಾಡ್ತಾರೆ. ದೇವ್ರ ದಯನೋ ಗೊತ್ತಿಲ್ಲ, ಬೀರ್ಲಿಂಗೇಶ್ವರ ದಯನೋ ಗೊತ್ತಿಲ್ಲ, ಸಂಗೊಳ್ಳಿ ರಾಯಣ್ಣನ ಶಕ್ತಿಯೋ ಗೊತ್ತಿಲ್ಲ, ನಮ್ಮ ಹಿಂದೆ ನಿಂತು ಕಾಪಾಡ್ತಾ ಇದ್ದಾರೆ. ನಮ್ಮಲ್ಲಿ ಏನೂ ಇಲ್ಲ, ನಮ್ಮಲ್ಲಿ ಏನೂ ಇಲ್ಲದೆ ಹೋದ್ರೂ ಸಹ ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಶಿಫಾರಸಾಯಿತು. ಕೊನೆಯ ಕ್ಯಾಬಿನೆಟ್, ಕೊನೆಯ ಟೈಮು, ಕೊನೆಯ ಹಂತದಲ್ಲಿ ಕ್ಯಾಬಿನೆಟ್ ಶಿಫಾರಸಾಯಿತು. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಪ್ರಕ್ರಿಯೆಗಳು ಪ್ರಾರಂಭ ಆಗಿದ್ದಾವೆ. ಇವನ್ನೆಲ್ಲ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ. ಇವತ್ತಿಗೂ ವಿಡಿಯೋಗಳು ನಮ್ಮ ಹತ್ರ ಇದ್ದಾವೆ, ಅವ್ರು ಹೇಳಿದ್ದಾರೆ. ಖಂಡಿತವಾಗ್ಲು ನಾನು ಹೆಗಲ ಮೇಲೆ ಹೊತ್ಕೊಂಡು ನಾನು ಕೆಲಸ ಮಾಡ್ಕೊಡ್ತೀವಿ. ಅವ್ರು ದೆಹಲಿನಲ್ಲಿ ಹೇಳಿದ್ರು, ಅಲ್ಲಿ ಹೇಳಿದ್ರು. ಈ ಸಮುದಾಯಕ್ಕೆ ಭಾರತೀಯ ಜನತಾ ಪಕ್ಷದಲ್ಲಿ ಏನು ಮಾನ್ಯತೆ ಕೊಡಬೇಕು, ಕೊಡಬೇಕು ಅಂತಂದ್ರೆ ಅವರು ನೋಡ್ತಾರೆ, ಈ ಸಮುದಾಯ ನಮ್ಮ ಜೊತೆಲಿ ಬರ್ತಾ ಇದೆಯಾ, ಈ ಸಮುದಾಯ ನಮ್ಮ ಜೊತೆಲಿ ಇದೆಯಾ, ಬರುತ್ತಾ ಅಂತ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ನಾವು ವಿಚಾರ ಮಾಡಬೇಕಾಗುತ್ತೆ. ನಾವು ಸುಮ್ಮನೆ ವಾಟ್ಸಪ್ಪಲ್ಲಿ ಮಾತಾಡ್ತೀವಿ ಅಷ್ಟೇ, ಏನು ಬುದ್ಧಿ ಕಲಿಸ್ತೀರಿ, ಏನು ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಏನು ಮಾಡೋಕ್ಕಾಗುತ್ತೆ? ನಮ್ಮ ಸಮುದಾಯದ ಹಣೆ ಬರಹ ಹೇಗಿದೆ. ಭಾರತೀಯ ಜನತಾ ಪಕ್ಷದಿಂದ ಇವತ್ತು ನಮ್ಮ ಸಮುದಾಯಕ್ಕೆ ಶಿಫಾರಸಂತೂ ಆಗಿದೆ. ಜೀವ ಕಳ್ಕೊಂಡಿತ್ತು 1986, 1991ರಲ್ಲಿ, 86ರಲ್ಲಿ ಯಾರಿಂದ 7 ತಿಂಗಳು STಯಲ್ಲಿ ಇದ್ದಿದ್ದು ಯಾರಿಂದ ವಾಪಸ್ ಹೋಯ್ತು? ಯಾರೂ ಪ್ರಶ್ನೆ ಮಾಡಲಿಲ್ಲ ಅವತ್ತು. 91ರಲ್ಲಿ ತಗೊಳ್ಳಿ ಅಂತ ಕೇಂದ್ರ ಸರ್ಕಾರದವರು ತಗೊಳ್ರಪ್ಪ, ನೀವು ಎಷ್ಟು ನೀವು ತಗೊಳ್ರಪ್ಪ ವಾಲ್ಮೀಕಿಯವ್ರ ಜೊತೆಲಿ ಅಂತಂದಾಗ ನಮಗೆ ಬೇಡ ಅಂತೇಳಿ ಬಿಟ್ಟರು. ಒಂದು ಲೆಟರ್ ಕೊಟ್ಟಿದ್ರೆ ಆಗ್ತಿತ್ತು. ಇವತ್ತು ಪರಿತಪಿಸ್ತಾ ಇದ್ದೀವಿ. ಈಗಲೂ ಅದನ್ನು ಹಿನ್ನಡೆ ಮಾಡೋಕ್ಕಾಯ್ತು. ಇದು ಸಮಸ್ಯೆ. ಇದರ ವಿಚಾರ ಪ್ರಮುಖವಾದಂತಹ ವಿಚಾರಗಳು, ನಮ್ಮ ಮನಸ್ಸಿನಲ್ಲಿರುವಂತಹ ವಿಚಾರಗಳು, ನಡೆದಿರುವಂತಹ ಘಟನೆಗಳು, ಈ ಎಲ್ಲವೂ ಬಹಿರಂಗಗೊಳಿಸ್ಬಿಟ್ರೆ ನಿಜಕ್ಕೂ ನಮ್ಮ ಸಮುದಾಯದಲ್ಲಿ ಇಂತಹವೂ ಇದಾವ, ಈಗೂ ನಡೆಯುತ್ತಾ. ಹಾಲಿನಂತ ಮನಸ್ಸಿರುವಂತಹ ಹಾಲು ಮತಸ್ಥರಿಗೆ ಹಿಂಗೆಲ್ಲ ನಮ್ಮ ಸಮುದಾಯದಲ್ಲಿ ಮೋಸ ಆಗಿದೆಯಾ? ನಮ್ಮ ಸಮುದಾಯದವರೇ ನಮ್ಮ ಸಮುದಾಯಕ್ಕೆ ಮೋಸ ಮಾಡ್ತಾ ಇರುವಂಥದ್ದು. ಇವತ್ತು ಬೆಳಗಾವಿನಲ್ಲಿ ಶೆಪರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್ 10 ಕೋಟಿ ರೂಪಾಯಿ ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿಯವರು ವೇದಿಕೆಯ ಮೇಲೆ, ಬಹಿರಂಗ ವೇದಿಕೆ ಮೇಲೆ ಹೇಳಿದ್ರು ಏನಂತ, ಈ ಬಾರಿ ಕುರುಬರಿಗೆ ಬೆಳಗಾವಿ ಜಿಲ್ಲೆಯಲ್ಲಿ 2ರಲ್ಲಿ 1 ಕೊಡ್ತೇವೆ ಅಂತ. ಏನಾಯ್ತು? ಒಂದು ನಗರಾಭಿವೃದ್ಧಿ ಅಧ್ಯಕ್ಷ ಕೊಟ್ಟರು ಅಷ್ಟೇ, ಕೊಟ್ಬಿಟ್ಟು ಸಮಾಧಾನ ಮಾಡಿದ್ರು, ಅವ್ರವ್ರ ಮಕ್ಕಳಿಗೆ ಅವ್ರವ್ರ ಸೀಟುಗಳು ಕೊಟ್ಟರು. ಇದೇ ದಾವಣಗೆರೆಯಲ್ಲಿ GB Vinay Kumar 8 ತಿಂಗಳಿಂದ ಕೆಲಸ ಮಾಡಿದ್ರು, ಗೆಲ್ಲುವಂತ ಸಾಧ್ಯತೆ ಇದೆ. ಚಿತ್ರದುರ್ಗದ ಶೋಷಿತರ ಸಮಾವೇಶಕ್ಕೆ 1 ಕೋಟಿ ರೂಪಾಯಿ ಬಸ್ಸುಗಳನ್ನ ಬಿಡಿಸ್ಕೊಂಡ್ರು ಅವ್ರ ಕೈಯಲ್ಲಿ. 1 ಕೋಟಿ ರೂಪಾಯಿ ಬಸ್ ಬಿಡಿಸ್ಕೊಂಡ್ರು. ಪ್ರತಿ ಗ್ರಾಮದಿಂದ ಬಸ್ ಬಿಟ್ರು ಅವರು. ಯಾಕೆ? ಏನೋ ನಮಗೆ ಟಿಕೆಟ್ ಕೊಡಿಸ್ತಾರೆ ಅಂತೇಳಿ. ಇವತ್ತು ದಾವಣಗೆರೆಯಲ್ಲಿ GB Vinay ಕುಮಾರ್ಗೆ ಟಿಕೆಟ್ ಇಲ್ಲ.
6.5 ಕೋಟಿ 7 ಕೋಟಿ ರೂಪಾಯಿವರೆಗೂ ತನ್ನ ಸ್ವಂತ ದುಡಿಮೆಯಿಂದ ಹಣ ಹಾಕಿ ಇವತ್ತು ಶೋಷಿತರ ಸಮಾವೇಶಕ್ಕೆ 1 ಕೋಟಿ ರೂಪಾಯಿ ಬಸ್ ಕಳಿಸಿದಂಥ ವ್ಯಕ್ತಿಗೆ ಅವ್ರ ಪರವಾಗಿ ನಿಂತ ಟಿಕೆಟ್ ಕೊಡಿಸಿಲ್ಲ. ಧಾರವಾಡದಲ್ಲಿ ವಿನೋದ ಅಸೂಟಿ ಕೊಡ್ತಾರಂತೆ. ನೋಡಿ ಹೇಗಿದೆ, ಧಾರವಾಡದಲ್ಲಿ ವಿನಯ್ ಕುಲಕರ್ಣಿ ಕೈನಲ್ಲೇ ಜೋಶಿಯವ್ರನ್ನ ಸೋಲ್ಸಕ್ಕಾಗಿಲ್ಲ. ಜೋಶಿಯವರು ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಆನಂದ್ ವಿನೋದ ಅಸೂಟಿ ಅವರು ಕೊಟ್ಟಂಗೆ ಕೊಟ್ಟು ನಾವು ಕೊಟ್ಟಿದ್ದೀವಿ ಅಂತ ಹೇಳಿಸ್ಕೊಳ್ಳುವಂಥದ್ದು. ಕಳೆದ ಬಾರಿ ಆಯ್ತಲ್ಲ ದಾವಣಗೆರೆಯಲ್ಲಿ HP Manjappa ಅವ್ರಿಗೆ. ಆ ರೀತಿ ಹೀಗೆ ಉಳಿದಿರೋದು ಯಾವುದು? ಕೊಪ್ಪಳ ಒಂದು ಸೀಟು ಕೊಟ್ಟಂಗೆ ಆಗುತ್ತೆ. ಇದು ನಮ್ಮ ಸಮುದಾಯ ಇವತ್ತು ಮಾಡ್ತಾ ಇರುವಂಥದ್ದು, ನಮ್ಮ ಸಮುದಾಯ ಹೋಗ್ತಾ ಇರುವಂಥ ದಾರಿ. ನಮ್ಮ ಸಮುದಾಯದ ಕೆಲವೇ ಕೆಲವು ಜನರ ಮುಷ್ಟಿಯಲ್ಲಿ ಇವತ್ತು ಸಮುದಾಯ ಇಟ್ಕೊಂಡು ಕೂತೈತೆ. ಪಕ್ಷಾತೀತವಾಗಿ ಸಂಘಟನೆಗಳಾಗಿರ್ಬೋದು, ಸಮಾಜ ಆಗಿರ್ಬೋದು, ಪಕ್ಷಾತೀತವಾಗಿ ಬೆಂಬಲಿಸೋಕೆ ಎಲ್ಲರೂ ಮುಂದಾದಾಗ ಮಾತ್ರ ಈ ಸಮುದಾಯ ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಾದರೂ ಏನಾದರೂ ಬೆಳಕು ಕಾಣ್ಬೋದು. ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಮುಂದೆ ಸಮಾಜದ ಪರಿಸ್ಥಿತಿ ಯಾವ ಸ್ಥಿತಿಗೆ ಹೋಗುತ್ತೋ ಅದಂತೂ ಗೊತ್ತಿಲ್ಲ, ಯಾವ ಸ್ಥಿತಿಗೆ ಹೋಗುತ್ತೋ ಗೊತ್ತಿಲ್ಲ. ಇನ್ನೇನು ರಾಜಕೀಯದಲ್ಲಂತೂ ಶೂನ್ಯಕ್ಕೆ ಹೊಟ್ಟೋಗಿದ್ದೀವಿ ನಾವು, ಮುಗೀತು. ಇನ್ನು ನಮಗಿರೋದು ಒಂದೇ, ಇಡೀ ಕುರುಬರಿಗೆ ಏನಾದರೂ ಜೀವ ಉಳಿಬೇಕು, ಭವಿಷ್ಯ ಉಳಿಬೇಕು ಅಂದರೆ ST ಮೀಸಲಾತಿ ಮಾತ್ರ. ಅದನ್ನು ಉಪಾಯವಾಗಿ ಚಾಣಕ್ಯತನದಿಂದ, ಜಾಣ್ಮೆಯಿಂದ, ತಾಳ್ಮೆಯಿಂದ ಪಡೆಯುವಂಥ ಕೆಲಸಕ್ಕೆ ನಾವು ಹೋಗ್ಬೇಕು. ಸುಮ್ಮನೆ ಮಾತಾಡೋದು ವಾಟ್ಸಪ್ ಗ್ರೂಪ್ಗಳಲ್ಲಿ ಮಾತಾಡ್ಕೊಂಡು ನಾವೇನೋ ಕಮೆಂಟ್ ಹಾಕೋದಲ್ಲ.